ಹೆಲೋ ಎವ್ರಿವನ್, ಅರವತ್ತನೇ ಪ್ರಶ್ನೆಯನ್ನ ನೋಡೋಣ. ಬೆಳ್ಳಿ ಮತ್ತು ತಾಮ್ರದ ವಸ್ತುಗಳು ಅವುಗಳ ಮೇಲ್ಮೈ ಹೊಳಪನ್ನು ಹೇಗೆ ಕಳೆದುಕೊಳ್ಳುತ್ತವೆ? ಗ್ಯಾಲ್ವನೀಕರಣವು ಕಬ್ಬಿಣದ ವಸ್ತುಗಳನ್ನು ಹೇಗೆ ಸಂರಕ್ಷಿಸುತ್ತದೆ? ಅಲ್ಯೂಮಿನಿಯಂ ಆಕ್ಸೈಡ್ ಉಭಯವರ್ತಿ ಆಕ್ಸೈಡ್ ಆಗಿದೆ ಏಕೆ? ಮೊದಲನೆಯದು, ಬೆಳ್ಳಿ ಮತ್ತು ತಾಮ್ರದ ವಸ್ತುಗಳು ಮೇಲ್ಮೈ ಹೊಳಪನ್ನ ಹೇಗೆ ಕಳೆದುಕೊಳ್ಳುತ್ತೆ? ಬೆಳ್ಳಿ ಅಥವಾ ತಾಮ್ರ ಗಾಳಿಯಲ್ಲಿರುವಂತಹ ಆಮ್ಲಜನಕ ಮತ್ತೆ ತೇವಾಂಶದ ಜೊತೆಗೆ ವರ್ತಿಸಿ, ಅಂದ್ರೆ ಬೆಳ್ಳಿ ಮತ್ತೆ ತಾಮ್ರಗಳು ಆಮ್ಲಜನಕ, ಇಂಗ್ಲ ಇಂಗಾಲದ ಡೈಆಕ್ಸೈಡ್ ಮತ್ತೆ ಹೈಡ್ರೋಜನ್ ಸಲ್ಫೈಡ್ ನಂತಹ ವಸ್ತುಗಳೊಂದಿಗೆ ನಿಧಾನವಾಗಿ ವರ್ತಿಸಿ ಇದೇನಾಗತ್ತೆ, ಮೇಲ್ಮೈಯಲ್ಲಿ ಆಕ್ಸೈಡ್ ಅಥವಾ ಕಾರ್ಬೋನೇಟ್ ಅಥವಾ ಸಲ್ಫೈಡ್ ಪದರವನ್ನ ಉಂಟು ಮಾಡತ್ತೆ. ಅಂದ್ರೆ ಆಮ್ಲಜನಕದ ಜೊತೆಗೆ ವರ್ತಿಸಿ ಅಥವಾ ಹೈಡ್ರೋಜನ್ ಸಲ್ಫೈಡ್ನ ಜೊತೆಗೆ ವರ್ತಿಸಿ ಇಲ್ಲ ಕಾರ್ಬನ್ ಡೈಆಕ್ಸೈಡ್ನ ಜೊತೆಗೆ ವರ್ತಿಸಿ ಕಾರ್ಬೋನೇಟ್ ಅನ್ನ ಅಥವಾ ಆಕ್ಸೈಡ್ ಅನ್ನ ಅಥವಾ ಸಲ್ಫೈಡ್ ಪದರವನ್ನ ಉಂಟು ಮಾಡತ್ತೆ. ಆ ಪದರದಿಂದಾಗಿ ಅದಕ್ಕೆ ಹಸಿರು ಬಣ್ಣದ ಪದರ ಉಂಟಾಗತ್ತೆ. ನಾವು ಬೆಳ್ಳಿ ಅಥವಾ ತಾಮ್ರದ ಪದಾರ್ಥವನ್ನ ಪಾತ್ರೆಗಳನ್ನ ಅಥವಾ ವಸ್ತುಗಳನ್ನ ನೋಡಿದಾಗ ಸ್ವಲ್ಪ ದಿನ ಆದ್ಮೇಲೆ ಹಸಿರು ಒಂದು ಲೇಯರ್ ಫಾರ್ಮ್ ಆಗಿರೋದು ನಮ್ಗೆ ಕಾಣಿಸುತ್ತೆ. ಅದು ಈ ಒಂದು ಕಾರ್ಬೋನೇಟ್ ಅಥವಾ ಆಕ್ಸೈಡ್ ಇದರ ಉಂಟಾಗುವಿಕೆಯಿಂದ ಆಗಿರತ್ತೆ. ಹಾಗಾಗಿ ಅವು ಮೇಲ್ಮೈ ಹೊಳಪನ್ನ ನಿಧಾನವಾಗಿ ಕಳ್ಕೊಳ್ಳುತ್ತೆ. ಇನ್ನು ಗ್ಯಾಲ್ವನೀಕರಣ ಕಬ್ಬಿಣದ ವಸ್ತುಗಳನ್ನು ಹೇಗೆ ಸಂರಕ್ಷಿಸುತ್ತೆ ಅಂದ್ರೆ, ಗ್ಯಾಲ್ವನೀಕರಣ ಅಂತ ಅಂದ್ರೆ ಲೋಹಗಳ ಮೇಲ್ಮೈ ಮೇಲೆ ಒಂದು ಸತುವಿನ ಪದರವನ್ನ ಉಂಟು ಮಾಡುವುದು ಗ್ಯಾಲ್ವನೀಕರಣ. ಗ್ಯಾಲ್ವನೈಸೇಷನ್ ಸತುವಿನ ತೆಳುವಾದ ಪದರದಿಂದ ಆ ಲೋಹ ಏನಾಗತ್ತೆ, ಲೋಹ ಒಳಗಡೆ ಇದ್ದು ಪದರ ಅದನ್ನ ಕವರ್ ಮಾಡತ್ತೆ, ಸತುವಿನ ಪದರ ಕವರ್ ಮಾಡತ್ತೆ. ಹಾಗೆ ತುಕ್ಕು ಹಿಡಿಯೋದಿದ್ರೆ ಅದು ಮೊದಲಿಗೆ ಅಥವಾ ಗಾಳಿಯ ಜೊತೆಗೆ ವರ್ತಿಸೋದಿದ್ರೆ ಅದು ಮೊದಲು ವರ್ತಿಸೋದು ಸತುವಿನ ಪದರದ ಜೊತೆಗೆ. ಸೊ ನಮ್ಗೆ ಲೋಹ ಈ ಮೂಲಕ ಸಂರಕ್ಷಣೆ ಆಗತ್ತೆ. ಇನ್ನು ಕಬ್ಬಿಣದ ನೇರ ಸಂಪರ್ಕವನ್ನ ತಡೆಯೋ ಮೂಲಕ ಲೋಹ ಹಾಳಾಗದೆ ಇರೋ ರೀತಿ, ತುಕ್ಕು ಹಿಡಿಯದೇ ಇರೋ ರೀತಿ ಸತುವಿನ ಪದರ ಕಾಪಾಡತ್ತೆ. ಇನ್ನು ಆ ಲೇಪನವನ್ನ ಆ ಇದು ಆಮ್ಲಜನಕ ಅಥವಾ ತುಕ್ಕು ಹಿಡಿಯುವಿಕೆ ಹಾಳು ಮಾಡಿದ್ರೂ ಕೂಡ ಆ ಲೇಪನ ಅಂದ್ರೆ ಸತುವಿನ ಲೇಪನ ತುಕ್ಕು ಹಿಡಿಯತ್ತೆ ಬಿಟ್ರೆ ಲೋಹಕ್ಕೆ ಯಾವುದೇ ರೀತಿ ಹಾನಿಯನ್ನ ಮಾಡೋದಿಲ್ಲ, ಆಗೋದಿಕ್ಕೆ ಬಿಡೋದಿಲ್ಲ. ಈ ಮೂಲಕ ಏನಾಗತ್ತೆ, ನಮ್ಮ ಲೋಹವನ್ನ ನಾವು ತುಕ್ಕು ಹಿಡಿಯೋ ಒಂದು ನಾಶ ಆಗೋದ್ರಿಂದ ನಾವು ಕಾಪಾಡಬಹುದು. ಇನ್ನು ಅಲ್ಯೂಮಿನಿಯಂ ಆಕ್ಸೈಡ್ ಉಭಯವರ್ತಿ ಆಕ್ಸೈಡ್ ಆಗಿದೆ ಏಕೆ ಅಂತ ಅಂದ್ರೆ, ಅಲ್ಯೂಮಿನಿಯಂ ಆಕ್ಸೈಡ್ ಆಮ್ಲ ಮತ್ತೆ ಪ್ರತ್ಯಾಮ್ಲ ಎರಡರ ಜೊತೆಗೂ ವರ್ತಿಸಿ ಲವಣ ಮತ್ತೆ ನೀರನ್ನ ಕೊಡುತ್ತೆ. ಉದಾಹರಣೆಗೆ ನೀವಿಲ್ಲಿ ಕ್ರಿಯೆಯನ್ನ ನೋಡಬಹುದು. ಯಾವಾಗ ಆಮ್ಲಜನಕದ ಜೊತೆಗೆ ವರ್ತಿಸತ್ತೋ, ಸಾರಿ ಆಮ್ಲದ ಜೊತೆಗೆ ವರ್ತಿಸತ್ತೋ aluminium oxide A L C L three ಈ ಲವಣವನ್ನ ಉಂಟು ಮಾಡುತ್ತೆ, ಅದ್ರ ಜೊತೆನಲ್ಲಿ ನೀರನ್ನ ಕೊಡ್ತಾ ಇದೆ. ಹಾಗೆ ಇಲ್ಲಿ ಅಲ್ಯೂಮಿನಿಯಂ ಆಕ್ಸೈಡ್ ಒಂದು ಪ್ರತ್ಯಾಮ್ಲ ಸೋಡಿಯಂ ಹೈಡ್ರಾಕ್ಸೈಡ್ನ ಜೊತೆಗೆ ವರ್ತಿಸಿ ಲವಣ ಮತ್ತೆ ನೀರನ್ನ ಉಂಟು ಮಾಡ್ತಾ ಇದೆ.
ಇಲ್ಲಿ ಎಚ್ ಟು ಬಂದ್ಬಿಟ್ಟಿದೆ, ಕಾಣದೇ ಇರ್ಬೋದು, ಈಗ ಬರೀತೀನಿ ಮತ್ತೆ. ಎಚ್ ಟು ಅನ್ನ ಉಂಟು ಮಾಡ್ತಾ ಇದೆ. ಹಾಗಾಗಿ ಇದು ಆಮ್ಲದ ಜೊತೆಗೂ ವರ್ತಿಸಿ ಲವಣ ಮತ್ತೆ ನೀರನ್ನ ಕೊಡುತ್ತೆ, ಪ್ರತ್ಯಾಮ್ಲದ ಜೊತೆಗೂ ವರ್ತಿಸಿ ಲವಣ ಮತ್ತೆ ನೀರನ್ನ ಉಂಟು ಮಾಡ್ತಾ ಇದೆ. ಅಂದ್ರೆ ಆಮ್ಲ ಮತ್ತೆ ಪ್ರತ್ಯಾಮ್ಲ ಎರಡರ ರೀತಿಯಲ್ಲೂ ಇದು ವರ್ತಿಸ್ತಾ ಇರೋದಕ್ಕೆ ಇದನ್ನ ಉಭಯವರ್ತಿ ಆಕ್ಸೈಡ್ಗಳು ಅಂತ ಕರೀತಾರೆ.